ನೆನೆಸಿರೋ ಅಕ್ಕಿನ ಅಕ್ಕಿನ ತೊಗೊಂಡ್ಬಿಟ್ಟು ಇವಾಗ ನಾನು ಇದು ಗ್ರೈಂಡಿಗಾದ್ರೂ ಕೊಡ್ಬೋದು. ಸೊ ಇಲ್ಲಿ ನಾನು ಮನೇಲೇ ಮಾಡ್ಕೊತಾ ಇದ್ದೀನಿ. ಸೊ ರವೆ ಥರ ಮಿಕ್ಸಿ ಮಾಡ್ಕೊಂಡು, ಸೊ ಇಲ್ಲಿ ಈ ಥರ ಮಿಕ್ಸಿಯಲ್ಲಿ ಅಕ್ಕಿನ ಪುಡಿ ಮಾಡಿಕೊಂಡು ಹಾಕ್ಕೊತಾ ಇದ್ದೀನಿ. ಅದರಲ್ಲಿ ನೀರು ಎಷ್ಟು ಬೇಕು ನೀರು ಕಾಯ್ಲಿಕ್ಕೆ ಇಟ್ಟಿದೆ. ಇವಾಗ ನೀರು ಕಾಯ್ದು ನೋಡಿ ನೋಡಿ ಫ್ರೆಂಡ್ಸ್, ಈ ಥರ ಮಳ್ತಾ ಇದೆ. ಈಗ ಮಳ್ತಾ ಇರುವಾಗ ಪುಡಿ ಹಿಟ್ಟು ಮಾಡಿ ಇಟ್ಕೊಂಡಿರೋದು ಅಕ್ಕಿ ಇದೆಯಲ್ಲ, ಸೊ ಅಕ್ಕಿನ ಹಾಕ್ಕೊತಾ ಇದ್ದೀನಿ. ಇವಾಗ ಅಕ್ಕಿ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಅದು ಬೇಯಬೇಕು, ಒಂದೆರಡು ನಿಮಿಷ ಅದು ಮುದ್ದೆ ಮಾಡ್ಕೊತೀವಲ್ಲ ಆ ಥರ ಬೇಯ್ತಾ ಇರಲಿ. ಇವಾಗ ಬೆಂದಿರುತ್ತೆ. ಈ ಥರ ಅದನ್ನ ನೀಟಾಗಿ ಮುದ್ದೆ ಮಾಡ್ತೀವಲ್ಲ ಆ ಥರ ಮುದ್ದೆ ಅದಕ್ಕೆ ತಿರುಗಿಸ್ಕೊಬೇಕು. ಸೊ ಮೀಡಿಯಮ್ ಉರಿಯಲ್ಲಿ ಇಟ್ಕೊಂಡ್ಬಿಟ್ಟು ಚೆನ್ನಾಗಿ ಅದನ್ನ ಮುದ್ದೆ ಗಂಟಾಗ್ಬಿಡುತ್ತೆ ನೋಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಗಂಟಿಲ್ಲದೆ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಒಂದು ಬಟರ್ ಪೆಟ್ ಪೇಪರ್ ತಗೊಂಡು ಸೊ ಅದಕ್ಕೆ ಸ್ವಲ್ಪ ಒಂದು ಬಟರ್ ಪೇಪರ್ ತಗೊಂಡ್ಬಿಟ್ಟು ಅದಕ್ಕೆ ಸ್ವಲ್ಪ ಆಯಿಲ್ ಹಾಕಿ ಸೊ ಅದು ಅದರ ಮೇಲೆ ಹಾಕೊಂಡ್ಬಿಟ್ಟು ಅದನ್ನ ನೀಟಾಗಿ ಇಲ್ಲಿ ಸ್ವಲ್ಪ ಒನ್ ಟೈಮ್ ಆಯಿಲ್ ಸಾಕಾಗುತ್ತೆ. ಇಲ್ಲಿ ನಾನು ಒಂದು ಬೌಲಲ್ಲಿ ನೀರು ಇಟ್ಕೊಂಡಿದ್ದೀನಿ. ಸೊ ನೀರಲ್ಲಿ ಹೀಗೆ ಮಾಡ್ಕೊತ ಚಿಕ್ಕ ಚಿಕ್ಕದ ಉಂಡೆಗಳಾಗಿ ಮಾಡ್ಕೊಬೇಕಾಗತ್ತೆ. ಸೊ ಈ ಥರ ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ನೀಟಾಗಿ ಮಾಡ್ಕೊಬೇಕಾಗುತ್ತೆ. ಸೊ ಈ ಉಂಡೆಗಳನ್ನೆಲ್ಲ ಇವಾಗ ಇಡ್ಲಿ ಪಾತ್ರೆಗೆ ಸ್ವಲ್ಪ ಆಯಿಲ್ ಹಾಕಿ, ಆಯಿಲ್ ಆಪ್ಷನಲ್ಲ, ನಾನು ಸ್ವಲ್ಪ ಹಚ್ತಾ ಇದ್ದೀನಿ. ಆಯಿಲ್ ಹಚ್ಬಿಟ್ಟು ಎಲ್ಲದರಲ್ಲೂ ಹೀಗೆ ಸ್ವಲ್ಪ ಆಯಿಲ್ ಹಚ್ಚಿ ರೆಡಿ ಇಟ್ಕೊಂಡು, ಸೊ ಅದು ಒಂದೊಂದರಲ್ಲಿ ಎಷ್ಟು ಇಡ್ಲಿಕ್ಕಾಗುತ್ತೋ ಅಷ್ಟನ್ನು ನಾವು ಇಡಬೇಕು. ಸೊ ತ್ರೀ ತ್ರೀ ಇಡ್ಬೋದು. ಸೊ ತ್ರೀ ತ್ರೀನ ನಾನು ಇವಾಗ ಇಲ್ಲಿ ಫಿಲ್ ಮಾಡ್ಕೊತಾ ಇದ್ದೀನಿ. ಎಸ್, ನೀರು ತೋರಿಸು. ಸೊ ನೀರು ಚೆನ್ನಾಗಿ ಮಳ್ತಾ ಇದೆ. ಇವಾಗ ನಾವೇನು ರೆಡಿ ಮಾಡಿ ಇಟ್ಕೊಂಡಿದ್ದೀವಲ್ಲ ಇವು ಇಡ್ಲಿ ಪ್ಲೇಟ್ನ ಇದರಲ್ಲಿ ಇಡೋಣ. ಒಂದೊಂದಾಗಿ ಸ್ಲೋ ಆಗಿ ಇಡಬೇಕು. ಲಾಸ್ಟ್ ಒಂದು ಸೊ ಇಟ್ಕೊಂಡು ಇವಾಗ ಇದನ್ನು ಕ್ಲೋಸ್ ಮಾಡಿ ಮೀಡಿಯಮ್ ಉರಿಯಲ್ಲಿ ಒಂದು ನಾಲ್ಕರಿಂದ ಐದು ನಿಮಿಷ ಬೇಯಿಸ್ಕೊಳ್ಳೋಣ. ಓಕೆ ಫ್ರೆಂಡ್ಸ್, ಇವಾಗ ಅಕ್ಕಿದ್ದು ಕಡುಬು ಹೇಗಾಗಿದೆ ನೋಡೋಣ. ವಾವ್, ನೋಡಿ ಇದನ್ನು ಸಹ ಪರ್ಫೆಕ್ಟಾಗಿ ಬೆಂದಿದೆ. ಇವಾಗ ಕಂಪ್ಲೀಟಾಗಿ ಕುಕ್ ಆಗಿದೆ. ಮತ್ತು ನೋಡಿ ಸಾಫ್ಟಾಗೂ ಇರುತ್ತೆ, ಇಲ್ಲಿ ಗೊತ್ತಾಗ್ತಾ ಇದೆ ನೋಡಿ. ನಿಮಗೆ ಪ್ರೆಸ್ ಮಾಡಿದ್ರೆ ಓಪನ್ ಆಗೋ ಥರ ಇರುತ್ತೆ. ಇದು ಕಂಪ್ಲೀಟಾಗಿ ಕುಕ್ ಆಗಿದೆ ಮತ್ತು ಸಾಫ್ಟಾಗಿ ಇದೆ ಅಂತ. ಇದು ಚಿಕನ್ ಸಾಂಬಾರ್ ಜೊತೆಗೆ ಒಳ್ಳೆ ಸೂಪರ್ ಕಾಂಬಿನೇಷನ್.